ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 26/5/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 31/12/99 ಮಧುಬನ. ಹೊಸ ವರ್ಷಡು ತಮ್ಮ ಚಲನೆ ಅಂಚನೆ ಚಹರೆಡ್ದು ಪರಿಸ್ತಾ ಸ್ವರೂಪದ ಪ್ರತ್ಯಕ್ಷ ಮಲ್ಪುಲೆ. ಇನಿ ಬಾಪ್ತಾದ ತಮ್ಮ ಪರಮಾತ್ಮ ಪಾಲನೆದ ಅಧಿಕಾರಿ ಜೋಕ್ಲೆನ್ ತೂದು ಹರ್ಷಿತ ಒಂದುಲ್ಲೆರು. ಏತ್ ಭಾಗ್ಯವಂತ ಆದುಲ್ಲರು, ಏರು ಸ್ವಯಂ ಭಗವಂತನ ಪಾಲನೆಡು ಬಲತೊಂದುಲ್ಲರು. ಪ್ರಪಂಚದಕುಲು ಪನ್ಪೆರು ಎಂಕ್ಲೆನ್ ಪರಮಾತ್ಮ ಪಾಲನೆ ಮಲ್ತೊಂದುಲ್ಲೆರು. ಆಂಡ ನಿಕುಲು ಕೆಲವೇ ವಿಶೇಷ ಆತ್ಮ ಪ್ರಾಕ್ಟಿಕಲ್ಡ್ ಬಲತೊಂದುಲ್ಲರು. ಪರಮಾತ್ಮ ಪಾಲನೆ ಉಂಡು, ಪರಮಾತ್ಮ ಶ್ರೀಮತ ಉಂಡು, ಅವ್ವೇ ಶ್ರೀಮತದ ಮಿತ್ತು ನಡತೊಂದುಲ್ಲರು, ಬಳತೊಂದುಲ್ಲರು. ಈ ರೀತಿ ನಿಕ್ಲೆನ್ ನಿಕುಲು ವಿಶೇಷ ಆತ್ಮ ಪಂದ ಅನುಭವ ಮಲ್ತೊಂದುಲ್ಲರ. ತಮ್ಮ ಮಹಾನತೆಯನ್ನು ತೆರೆಯೊಂದರ. ವರ್ತಮಾನ ಸಮಯಂತೂ ಬ್ರಾಹ್ಮಣ ಆತ್ಮ ಮಹಾನಾದುಲ್ಲೆರು. ಅಂಚನೆ ಭವಿಷ್ಯಡು ಸರ್ವಶ್ರೇಷ್ಠ ಮಹಾನಾದುಲ್ಲೆರು. ದ್ವಾಪರೊಡ್ಲ ಸಹ ತಮ್ಮ ಜಡ ಚಿತ್ರಗಳು ಈತ ಮಹಾನಾದುಪ್ಪುಂಡು. ಏರೇ ನಿಕ್ಲನ ಚಿತ್ರದ ಎದುರುಡು ಪೋಯೆರುಡ ನಮನ ಮಲ್ಪೆರು. ನಿಕ್ಲನ ಮಹಾನತೆ ಈತ ಉಂಡು. ಇನ್ನಿತ ದಿನ ಮುಟ್ಟಲ ಓವೇ ಆತ್ಮನು ದೇವತೆಲಕ ತಯಾರು ಮಲ್ತೆರಡ ಲಕ್ಷ್ಮೀನಾರಾಯಣ ಅದು ಮಲ್ಪೆರು. ಶ್ರೀ ರಾಮನಾದ ಮಲ್ತೆರಡ ಓಡೆ ಮುಟ್ಟ ಆ ಆತ್ಮ ದೇವತೆನ ಪಾತ್ರನು ಅಭಿನಯ ಮಲ್ಪುಂಡು. ಅಕುಲು ಸಾಧಾರಣ ಮನುಷ್ಯರು ಪಂದು ಗೊತ್ತಿತ್ತುಂಡಲ ಸಹ ಏಪ ದೇವತಾ ರೂಪನು ಧಾರಣೆ ಮಲ್ತೊನ್ನಗ ಆ ಸಾಧಾರಣ ಆತ್ಮನು ಸಹ ನಮನ ಮಲ್ಪೆರು. ನಿಖಿಲ್ನ ರೂಪದ ಮಹಾನತೆಯಂತೂ ಉಂಡು. ಆಂಡ ನಾಮಧಾರಿ ಆತ್ಮನು ಸಹ ಮಹಾನ್ ಪಂದು ತೆರಿವೆರು. ಈ ರೀತಿ ಮಹಾನತೆದ ಅನುಭವ ಮಲ್ತೊಂದುಲ್ಲರ, ಓದ್ತೊಂದುಲ್ಲರ, ತೆರಿಯೊಂದುಲ್ಲರ, ಅತ್ತಂಡ ಇಮರ್ಜ್ ರೂಪೊಡು ನಿಕ್ಲೆನ್ ನಿಕ್ಲು ಅನುಭವ ಮಲ್ತೊಂದುಲ್ಲರ. ದಯಪಂಡ ಮೂಲ ಆಧಾರವಾದುಂಡು ಅನುಭವ ಮಲ್ಪುನವು. ಬಾಪ್ತಾದ ಮಾತ ಜೋಕ್ಲೆನ ಅನುಭವಿ ಮೂರ್ತರಾದ್ ಮಲ್ತುದೆರು. ಕೇವಲ ಕೇನುನಕುಲು ಅಂಚನೆ ತೆರಿಯುನಕುಲತ್ತು. ಅನುಭವ ಪ್ರತಿ ಒರಿಯನಲ ಮೋನೆಡು ಚಲನೆಡು ತೆರಿದು ಬರ್ಪುಂಡು. ಚಲನೆರ್ದು ಅಕ್ಲನ ಸ್ಥಿತಿ ತೆರಿದು ಬಿಡ್ಪುಂಡು. ಅಂಚಂದು ಯೋಚನೆ ಮಲ್ಪುಲೆ ಎಂಕಲ್ನ ಚಲನೆ ಎಂಚೊಪ್ಪುಡು, ಬ್ರಾಹ್ಮಣರ್ನ ಚಲನೆ ಉಂಡೆ. ಬ್ರಾಹ್ಮಣ ಅರ್ಥಾತ್ ಸದಾ ಸಂಪನ್ನ ಆತ್ಮ, ಶಕ್ತಿರ್ದಂತೂ ಸಂಪನ್ನ, ಗುಣರ್ದಂತೂ ಸಂಪನ್ನ. ಈ ರೀತಿ ಚಲನೆ ಉಂಡೆ ನಿಕಲ್ನ ಚಹರೆರ್ದು ತೋಜುಂಡು. ಮೊಕುಲು ಸಾಧಾರಣವಾದಿತ್ತೆರು ಸಹ ಅಲೌಕಿಕವಾದುಲ್ಲೆರು. ನಿಕಲ್ನ ಮಾತೆರ್ನಲ ದೃಷ್ಟಿ, ವೃತ್ತಿ, ವೈಬ್ರೇಷನ್ ಅಲೌಕಿಕ ಅನುಭವ ಮಲ್ಪುಂಡೆ. ಕಡೆತ ಜನ್ಮ ಮುಟ್ಟಲ ನಿಕಲ್ನ ದಿವ್ಯತೆ ಮಹಾನತೆ ಜಡ ಚಿತ್ರಲೊರ್ದುಲ ಸಹ ಅನುಭವ ಮಲ್ಪೆರು. ಐರ್ದವರ ವರ್ತಮಾನ ಸಮಯ ಚೈತನ್ಯ ಶ್ರೇಷ್ಠ ಆತ್ಮದ ಮೂಲಕ ಅನುಭವವಾದುಪ್ಪುಂಡೆ. ಜಡ ಚಿತ್ರಗಳಂತೂ ನಿಕಲ್ನನೆ ಅತ್ತೆ. ಅಮೃತ ವೇಳೆರ್ದು ಪತ್ತದು ಪ್ರತಿಯೊಂಜಿ ಚಲನೆಯನ್ನು ಪರಿಶೀಲನೆ ಮಲ್ತೊನ್ಲೆ. ಎಂಕಲ್ನ ದೃಷ್ಟಿ ಅಲೌಕಿಕವಾದುಂಡೆ. ಚಹರೆದ ಪೋಸ್ ಸದಾ ಹರ್ಷಿತವಾದುಂಡೆ.
ಏಕರಸ ಅಲೌಕಿಕವಾದುಂಡೆ ಅತ್ತಂಡ ಸಮಯ ಪ್ರತಿ ಸಮಯ ಬದಲಾವೊಂದುಪ್ಪುಂಡು. ಕೇವಲ ಯೋಗಡು ಕುಲ್ದಿನ ಸಮಯ ಅತ್ತಂಡ ಒವ್ವಾಂಡಲ ವಿಶೇಷ ಸಮಯ ಸೇವೆದ ಸಮಯ ಅಲೌಕಿಕ ಸ್ಮೃತಿ ಅಂಚನೆ ವೃತ್ತಿ ಉಂಡೆ ಅತ್ತಂಡ ಸಾಧಾರಣ ಕಾರ್ಯ ಮಲ್ತೊಂದು ಸದಾ ಚಹರೆ ಅಂಚನೆ ಚಲನೆ ವಿಶೇಷವಾದುಂಡೆ. ಏರೇ ನಿಕ್ಲೆನ್ ತುಯ್ಯೆರಡ ಕೆಲಸ ಕಾರ್ಯಡು ವ್ಯಸ್ತ ಆದಿಪ್ಪುವೆರು. ಒವ್ವೇ ಏರುಪೇರುದ ಪಾತೆರಡು ಇತ್ತುಂಡಲ ಸಹ ನಿಕ್ಲೆನ್ ಅಲೌಕಿಕ ಪಂದ್ ತೆರಿಯೊನೆರು. ಚೆಕ್ ಮಲ್ಪುಲೆ. ಪಾತೆರ ಚಲನೆ ಚಹರೆ ಸಾಧಾರಣ ಕಾರ್ಯಡು ಇತ್ತುಂಡಲ ಸಹ ಭಿನ್ನ ಅಂಚನೆ ಪ್ರಿಯ ಅನುಭವ ಆಪುಂಡೆ. ಒವ್ವೇ ಸಮಯ ಇತ್ತಿತ್ತುಂಡಲ ಒವ್ವೇ ಆತ್ಮ ನಿಕಲ್ನ ಎದುರುಡು ಬತ್ತು ಬುಡಿಯೆರಡ ನಿಕಲ್ನ ಪ್ರಕಂಪನೊರ್ದು ಚಲನೆ ಪಾತೆರೊರ್ದು ಮೊಕುಲು ಅಲೌಕಿಕ ಪರಿಸ್ಥೆಯಾದುಲ್ಲೆರ್ ಪಂದ್ ತೆರಿಯೊನೆರೆ. ದೇಪಂಡ ಇತ್ತೆದ ದಿನ ಸಂಗಮದ ದಿನವಾದುಂಡು. ಪರತ್ ಪೋಂದುಂಡು ಪೊಸತ್ ಬರೊಂದುಂಡು ಪಂದ್ ಐರ್ದವರ ವಾ ಪೊಸತನ ವಿಶ್ವದ ಎದುರುಡು ತೋಜೊಡು. ಅಂತರಾಳೊಡು ನೆನಪುಂಡು ಅತ್ತಂಡ ತೆರಿಯೊನ್ನವು ಅವು ಬೇತೆ ಪಾತೆರ ಆದುಂಡು. ಆಂಡ ಸ್ಥಾಪನೆದ ಸಮಯನು ಯೋಚನೆ ಮಲ್ಪುಲೆ. ಏತ್ ಸ್ಥಾಪನೆದ ಸಮಯ ಕಳೆದು ಪೋಂಡು, ಕಳೆದು ಪೋಯಿದ ಸಮಯ ಪ್ರಮಾಣ ಬಾಕಿ ಏತ್ ಸಮಯ ಏತ್ ಒಂತೆ ಸಮಯ ಒರಿದು ಬಿಡ್ತುಂಡು. ವಾ ಅನುಭವ ಆವಡಾಪುಂಡು. ಬಾಪ್ತಾದ ತೆರಿಯೊಂದೆರು ಮಸ್ತ್ ಎಡ್ಡೆ ಪುರುಷಾರ್ಥಿ ಪುರುಷಾರ್ಥನು ಮಲ್ತೊಂದುಲ್ಲೆರು ರಾವೊಂದುಲ ಉಲ್ಲೆರು. ಆಂಡ ಬಾಪ್ತಾದ ಈ 21ನೇ ಶತಮಾನೊಡು ಪೊಸತನನು ತೂಯೆರೆ ಇಷ್ಟ ಮಲ್ಪೆರು. ಮಾತೆರ್ಲ ಎಡ್ಡೆ ಆದುಲ್ಲೆರು, ವಿಶೇಷವಾದುಲ್ಲೆರು, ಮಹಾನ್ ಆದುಲ್ಲೆರು. ಆಂಡ ಬಾಬನ ಪ್ರತ್ಯಕ್ಷತೆದ ಆಧಾರವಾದುಂಡು. ಸಾಧಾರಣ ಕಾರ್ಯಡು ಇತ್ತುಂಡಲ ಸಹ ಪರಿಸ್ಥಿತಿದ ಚಲನೆ ಅಂಚನೆ ಸ್ಥಿತಿ ಇಪ್ಪಡು. ಪಾತೆರ ಈ ರೀತಿ ಇತ್ತುಂಡು, ಕೆಲಸ ಈ ರೀತಿ ಇತ್ತುಂಡು, ಪರಿಸ್ಥಿತಿ ಇತ್ತುಂಡು, ಇಂಚೆತ್ತುಂಡು, ಸಮಸ್ಯೆ ಇಂಚೆತ್ತುಂಡು, ಅಂಚಾದ್ ಸಾಧಾರಣ ಬತ್ತು ಬಿಡ್ತುಂಡು. ಬಾಪ್ತಾದ ಇಂದೆನು ತೂಯೆರೆ ಇಷ್ಟ ಮಲ್ಪುಜೆರು. ಪರಿಸ್ಥಿತಿದ ಸ್ವರೂಪ ಪಂಡ ಸ್ಮೃತಿ ಸ್ವರೂಪೊಡುಪ್ಪುಲೆ. ಸಾಕಾರ ರೂಪೊಡು ಇತ್ತರು ಕೇವಲ ತೆರಿಯುನಕುಲತ್ತು ಸ್ಮೃತಿ ಟುಪ್ಪುನ ಮುಟ್ಟಲ ಅತ್ತು ಸ್ವರೂಪೊಡು ಉಪ್ಪಡು. ಇಂಚಿನ ಪರಿವರ್ತನೆ ಒವ್ವೇ ಸಮಯಡು ಒವ್ವೇ ಸ್ಥಿತಿಟ್ಲ ಸಹ ಅಲೌಕಿಕ ಸ್ವರೂಪ ಅನುಭವ ಆವಡು. ಈ ರೀತಿ ಉಲ್ಲರೆ ಅತ್ತು ಒಂತೆ ಬದಲಾವಣೆ ಆದುಂಡೆ. ಎಂಚಿನ ಪಾತೆರ ಅಂಚಿನ ತಮ್ಮ ಸ್ಮೃತಿಯಾದ ಅತ್ತನ ಸ್ವರೂಪವಾದ ಮಲ್ತೊನೊರ್ಚಿ. ಪಾತೆರಳು ನಿಕ್ಲೆನ್ ದಾಯೆಗ್ ಬದಲಾವಣೆ ಮಲ್ಪುಂಡು. ನಿಕುಲು ಪಾತೆರನು ಬದಲಾವಣೆ ಮಲ್ಪುಲೆ. ಪಾತೆರ ನಿಕ್ಲೆನ್ ಬದಲಾವಣೆ ಮಲ್ಪೊಡೆ ಅತ್ತು ನಿಕುಲು ಪಾತೆರನು ಬದಲಾವಣೆ ಮಲ್ಪರ. ಒಯ್ನ್ ಪರಿವರ್ತನೆ ಪಂದ್ ಪನ್ಪುನಿ. ಪ್ರಾಕ್ಟಿಕಲ್ ಜೀವನದ ಸ್ಯಾಂಪಲ್ ಒವ್ಕ್ ಪನೊಡಾಪುಂಡು. ಎಂಚಿನ ಸಮಯ ಎಂಚಿನ ಪರಿಸ್ಥಿತಿ ಅಂಚಿನ ಸ್ವರೂಪ ಆಪುಂಡು. ಇಂಚಿನ ಇಂದು ಅಂತೂ ಸಾಧಾರಣ ಮನುಷ್ಯರು ಸಹ ಮಲ್ಪೆರು. ಆಂಡ ಪರಿಸ್ಥಿತಿ ಪಂಡ ಪರತ್ ಸಾಧಾರಣ ಸ್ಥಿತಿ ಚಲನೆರ್ದಲ ಸಹ ಭಿನ್ನ ಆದುಪ್ಪೆರು. ಇತ್ತೆ ನಿಕಲ್ನ ಟಾಪಿಕ್ ಉಂಡತ್ತೆ ಸಮಯದ ಕರೆ ಪಂದ್ ಐರ್ದವರ ಇತ್ತೆ ಸಮಯದ ಕರೆ ನಿಕುಲು ವಿಶೇಷ ಮಹಾನ್ ಆತ್ಮದ ಪ್ರತಿ ಇಂದುವೇ ಆದುಂಡು. ಇತ್ತೆ ಪರಿಸ್ಥೆ ಪಂಡ ಅಲೌಕಿಕ ಜೀವನ ಸ್ವರೂಪೊಡು ತೋಜಡು. ಇಂದು ಆಯರೆ ಸಾಧ್ಯನೆ. ಶಿಕ್ಷಕಿಯರಿಗೆ ಪನ್ಲೆ ಆಯರೆ ಸಾಧ್ಯನೆ. ಏಪ ಆಪುಂಡು ಆಯರೆ ಸಾಧ್ಯ. ಇಂದು ಅಂತೂ ಮಸ್ತ್ ಎಡ್ಡೆ ಪಾತೆರ ಆದುಂಡು. ಏಪ ಆಪುಂಡು ಒಂಜಿ ವರ್ಷ ಬೋಡೆ 2000 ಪೂರ್ತಿಯಾದ ಬುಡೊಡೆ? ಏರ್ ತೆರಿವೆರ್? ಒಂತೆ ಸಮಯ ಅಂತೂ ಬೋಡು ಪೋಡು ಒಂಜಿ ವರ್ಷ ಅತ್ತು 6 ತಿಂಗೊಲು, 6 ತಿಂಗೊಲು ಅತ್ತು 3 ತಿಂಗೊಲು ಬೋಡೆ. ಇಂದೆಟ್ ಕೈ ದೆರ್ಪುನಿ ಅತ್ತು. ನಿಕಲ್ನ ಸ್ಲೋಗನ್ ಎಂಚಿನ ಆದುಂಡು ನೆನಪುಂಡೆ? ಇತ್ತೆ ಇಜ್ಜೆಂದಿತ್ತುಂಡ ಕುಡ ಏಪಲಗುಲ ಇಜ್ಜಿ. ಈ ಸ್ಲೋಗನ್ ಏರ್ನಾದುಂಡು? ಬ್ರಾಹ್ಮಣರಾದುಂಡೆ ಅತ್ತು ದೇವತೆಲ್ನಾದುಂಡೆ? ಬ್ರಾಹ್ಮಣರದ ಆದುಂಡತ್ತೆ. ಈ ಪೊಸ ಶತಮಾನೊಡು ಬಾಪ್ದಾದ ಇಂದೇನೆ ತೂಯೆರೆ ಇಷ್ಟ ಮಲ್ಪೆರು. ಎಂಚಿನನೇ ಆವೊಡು ಆಂಡ ಅಲೌಕಿಕತೆ ಪೋವಂದಪ್ಪಡು. ಇಂದೆಕಾದ್ ಕೇವಲ 4 ಶಬ್ದದ ಗಮನ ದೀವೊಡಾಪುಂಡು. ಅವು ಒವು? ಈ ಪಾತೆರೊಲು ಪೊಸತು ದಾಲ ಅತ್ತು ಪರತೆ ಕೇವಲ ರಿವಿಷನ್ ಪಂಡ ಪುನರಾವರ್ತನೆ ಕುಡ ಕುಡ ಮಲ್ಪೊಂದುಲ್ಲೆರ್. ಒಂಜಿ ಪಾತೆರ ಶುಭ ಚಿಂತಕ, ರಡ್ಡನೆಯದು ಶುಭ ಚಿಂತನೆ, ಮೂಜಿನೆಯದು ಶುಭ ಭಾವನೆ. ಮೊಕುಲ್ನ ಬದಲಾಂಡ ಇಂದು ಬದಲಾಂಡ ಯಾನ್ ಬದಲಾಪೆ ಅತನ ಮೊಕುಲು ಬದಲಾಂಡ ಯಾನ್ ಬದಲಾಪೆ ಪನ್ಪುನ ಭೇದ ಅತ್ತು. ಅಕ್ಲ ಪ್ರತಿಲ ಸಹ ಶುಭ ಭಾವನೆ, ತಮ್ಮ ಪ್ರತಿಲ ಸಹ ಶುಭ ಭಾವನೆ. ಅಂಚನೆ ನಾಲ್ನೆತ ಶುಭ ಶ್ರೇಷ್ಠ ಸ್ಮೃತಿ ಅಂಚನೆ ಸ್ವರೂಪ. ಕೇವಲ ಒಂಜಿ ಶುಭ ಶಬ್ದನು ನೆನಪು ದೀವೊನ್ಲೆ. ಇಂದೆಟ್ 4 ಪಾತೆರೊಲು ಬತ್ತದು ಬುಡ್ಪುಂಡು. ಕೇವಲ ಎಂಕುಲು ಮಾತೆಟ್ಲ ಶುಭ ಶಬ್ದನು ಸ್ಮೃತಿಟ್ ದೀವೊನೊಡು. ಇಂದೆನಂತೂ ಮಸ್ತ್ ಬಾರಿ ಕೇಂದ, ಮಸ್ತ್ ಬಾರಿ ಪಂತ. ಇತ್ತೆ ಸ್ವರೂಪೊಡು ಕನಪುನ ಗಮನನು ದೀವೊಡು. ಬಾಪ್ದಾದ ತೆರಿದೆರು ನಿಕುಲೆ ತಯಾರಾವೊಡು. ಬೊಕ್ಕ ದುಂಬು ಏರು ಬರ್ಪುನಕುಲು ಉಲ್ಲೆರ್ ಅಕುಲಂತೂ ಸಾಕಾರ ರೂಪೊಡು ನಿಕ್ಲೆನೇ ತೂಪೆರು. ಇನಿ ವರ್ಷದ ಅಂತಿಮ ದಿನ ಆದುಂಡತ್ತೆ. ಬಾಪ್ದಾದ ಮೆಜಾರಿಟಿ ಜೋಕುಲ್ನ ವರ್ಷದ ಲೆಕ್ಕ ಪಟ್ಟಿನ ತೂಪೆರು. ಎಂಚಿನ ಮಲ್ಪೊಲಿ ಮುಖ್ಯ ಒಂಜಿ ಕಾರಣವನ್ನು ತೂಪೆರು. ಬಾಪ್ದಾದ ತೂಂಡಲ ಸಮಾಪ್ತಿ ಮಲ್ಪುನ ಅಂಚೆನೆ ಸಮಾವೇಶ ಮಲ್ಪುನ ಶಕ್ತಿ ಕಡಿಮೆ ಉಂಡು. ಸಮಾಪ್ತಿ ಮಲ್ಪೆರು. ಉಲ್ಟಾ ತೂಪುನವು, ಕೇನ್ನವು, ಯೋಚನೆ ಮಲ್ಪುನವು, ಕಲೆದು ಪೋಯಿನವು ಸಮಾಪ್ತಿ ಆಪುಂಡು. ಆಂಡ ನಿಕುಲು ಕೇನೊಂದುಪ್ಪರತೆ ಒಂಜಾದುಂಡು ಜಾಗೃತ, ನನೊಂಜಿ ಸಬ್ಜೆಕ್ಟ್ ಅವಚೇತನ ಪಂಡ ಐನ್ ಸಮಾಪ್ತಿ ಮಲ್ಪರ. ಆಂಡ ಮನಸ್ಸುದ ಪ್ಲೇಟ್ ಪಂದ್ ಪನ್ಲೆ, ಸ್ಲೇಟ್ ಪಂದ್ ಪನ್ಲೆ, ಕಾಕಜಿ ಪಂದ್ ಪನ್ಲೆ, ಎಂಚಿನನೇ ಪನ್ಲೆ ಪೂರ್ತಿಯಾದ್ ಸಮಾಪ್ತಿ ಆಪುಜಿ. ದಾಯೆಗ್ ಸಮಾಪ್ತಿ ಆಪುಜಿ? ಐತ ಕಾರಣವಾದುಂಡು ಸಮಾವೇಶ ಮಲ್ತೊನ್ನ ಶಕ್ತಿ ಪವರ್ಫುಲ್ ಇಜ್ಜಿ. ಸಮಯ ಅನುಸಾರ ಸಮಾವೇಶ ಮಲ್ತೊನುವರು. ಆಂಡ ಕುಡ ಸಮಯ ಬನ್ನಗ ಪಿದೈ ಬರ್ಪುಂಡು. ಐನೆರ್ದಾವರ ವಾ 4 ಪಾತೆರನು ಬಾಪ್ದಾದ ಪಂತೆರು ಅವು ಸದಾ ನಡಪುಜಿ. ಒಂಜಿ ವೇಳೆ ತೆರಿಯೊನ್ಲೆ ಮನಸ್ಸುದ ಪ್ಲೇಟ್ ಅತ್ತಂಡ ಕಾಕಜಿದ ಪೂರ್ತಿಯಾದ್ ಸ್ವಚ್ಛ ಆದಿಜ್ಜಿ, ಪೂರ್ತಿಯಾಜಿ ಸಮಾಪ್ತಿ ಆದಿಜ್ಜಿ.
ಪಂಡ ಐತ ಮಿತ್ತ್ ಒಂಜಿ ವೇಳೆ ಬೇತೆ ಎಂಚಿನಾಂಡಲ ಬರೆಯರೆ ಪೋಯೆರ್ಡ ಸ್ಪಷ್ಟವಾದುಂಡೆ. ಪಂಡ ಸರ್ವಗುಣ ಸರ್ವಶಕ್ತಿದ ಧಾರಣೆ ಮಲ್ಪೆರೆ ಇಷ್ಟ ಮಲ್ಪರು ಸಹ ಸದಾ ಅಂಚನೆ ಸಂಪೂರ್ಣ ಪರ್ಸೆಂಟೇಜ್ಡ್ ಆಪುಂಡೆ. ಸಂಪೂರ್ಣ ಸ್ವಚ್ಛ ಆದುಪ್ಪುಂಡು, ಶುದ್ಧ ಆದುಪ್ಪುಂಡು. ಅಪಗನೆ ಆ ಶಕ್ತಿಲು ಸಹ ಸಹಜವಾದ ಕಾರ್ಯಡು ಉಪಯೋಗ ಆವುಂಡು. ಇಂದೇ ಕಾರಣವಾದುಂಡು ಮಸ್ತ್ ಸ್ಲೇಟ್ ಸ್ವಚ್ಛ ಅಂಚನೆ ಶುದ್ಧ ಆದಿಜ್ಜಿ. ಒಂತೆ ಒಂತೆಲ ಸಹ ಕಳೆದು ಪೋಯಿನ ಪಾತೆರೊಲು ಅತ್ತಂಡ ಕಳೆಯಿನ ಚಲನೆ ವ್ಯರ್ಥ ಪಾತೆರೊಲು ಅಂಚನೆ ವ್ಯರ್ಥ ಚಲನೆ ಸೂಕ್ಷ್ಮ ರೂಪೊಡು ಸಮಾವೇಶ ಆದುಪ್ಪುಂಡು. ಪಂಡ ಐದು ಬೊಕ್ಕದ ಸಮಯಡು ಸಹಕಾರ ರೂಪೊಡು ಬತ್ತದು ಬುಡ್ಪುಂಡು. ಐರ್ದವರ ಸಮಯ ಅನುಸಾರ ಸುರುಕಿ ಪರಿಶೀಲನೆ ಮಲ್ತೊನ್ಲೆ, ನಿಕ್ಲೆನ್ ನಿಕುಲು ಪರಿಶೀಲನೆ ಮಲ್ತೊನ್ಲೆ, ಬೇತೆಕ್ಲೆನ್ ಪರಿಶೀಲನೆ ಮಲ್ಪೆರೆ ಪೋಡ್ಚಿ. ದಯಪಂಡ ಬೇತೆಕ್ಲೆನ್ ಪರಿಶೀಲನೆ ಮಲ್ಪುನವು ಸಹಜ ಆದುಪ್ಪುಂಡು, ನಿಕ್ಲೆನ್ ಪರಿಶೀಲನೆ ಮಲ್ಪುನವು ಕಷ್ಟ ಆದುಪ್ಪುಂಡು. ಚೆಕ್ ಮಲ್ತೊನ್ಲೆ ತಮ್ಮ ಮನಸ್ಸುದ ಪ್ಲೇಟ್ ವ್ಯರ್ಥೊರ್ದು ಅಂಚನೆ ಕಳೆದು ಪೋಯಿನ ಪಾತೆರೊರ್ದು ಸಂಪೂರ್ಣ ಸ್ವಚ್ಛವಾದುಂಡೆ. ಮಾತೆರ್ದಲ ಸೂಕ್ಷ್ಮ ಸ್ವರೂಪೊಡು ಪ್ರಕಂಪನದ ರೂಪೊಡು ಊರಿದು ಬುಡ್ಪುಂಡು. ಪರಿಸ್ಥೆ ಪಂಡ ಸಂಪೂರ್ಣ ಶುದ್ಧ ಅಂಚನೆ ಸ್ವಚ್ಛ ಸಮಾವೇಶ ಮಲ್ತೊನ್ನ ಶಕ್ತಿರ್ದು ನಕಾರಾತ್ಮಕತೆಯನ್ನು ಸಹ ಸಕಾರಾತ್ಮಕ ರೂಪೊಡು ಪರಿವರ್ತನೆ ಮಲ್ಪುಲೆ. ಸಮಾವೇಶ ಮಲ್ತೊನ್ಲೆ, ನಕಾರಾತ್ಮಕತೆನೇ ಇಜ್ಜಿ ಸಮಾವೇಶ ಮಲ್ತೊನ್ಲೆ, ಸಕಾರಾತ್ಮಕತೆಡು ಪರಿವರ್ತನೆ ಮಲ್ಪುಲೆ, ಸಮಾವೇಶ ಮಲ್ತೊನ್ಲೆ. ಅಪಗ ಪೊಸ ಶತಮಾನೊಡು ಪೊಸತನ ಬರ್ಪುಂಡು. ರಡ್ಡನೆ ಪಾತರ ಎಂಚಿನ ತೂಂಡಲ ಪಂದ್ ಪನೊಲಿಯೆ ಪನ್ರೆ ಸಾಧ್ಯನೇ ಅತ್ ಡೋಸ್ ಜಾಸ್ತಿ ಆಂಡೆ. ಎಂಚ ಬಾಪ್ತಾದ ಸುರುಕು ಸಹ ಪಂತೆರು ಎಂಚಿನಾಂಡಲ ಮಲ್ಪುಲೆ ಯಾನು ನಿಕ್ಲ ಮಾತೆರ್ಲ ಎನ್ನ ಜೊತೆ ಪರಮಧಾಮಗು ಲೆತೊಂದು ಪೋಪೆ ಹಾಕುದು ಅತ್ತಂಡ ಲೆತೊಂದು ಪೋಪೆ ಹಾಕುದಾಂಡಲ ಲೆತೊಂದು ಪೋಪೆ ಅತ್ತಂಡ ಪ್ರೀತಿದಾಂಡಲ ಲೆತೊಂದು ಪೋಪೆ. ಅಜ್ಞಾನಿಲೆಗ್ ಹಾಕುದು ಅಂಚನೆ ನಿಕುಲು ಜೋಕ್ಲೆನ್ ಪ್ರೀತಿರ್ದು ಇಂದುವೇ ರೀತಿ ಬಾಪ್ತಾದ ಇತ್ತೆಲ ಪನ್ಪೆರು ಎಂಚಾಂಡಲ ಮಲ್ತದು ಪ್ರಪಂಚದ ಎದುರುಡು ಮಹಾನ್ ಆತ್ಮನು ಪರಿಸ್ತ ರೂಪೋಡು ಪ್ರತ್ಯಕ್ಷ ಮಲ್ಪೊಡಾಪುಂಡು ತಯಾರಾದುಲ್ಲರತ್ತೆ. ಬಾಪ್ತಾದ ಪಂತೆರತ್ತೆ ಎಂಚಾಂಡಲ ಮಲ್ಪುಲೆ ತಯಾರಾವಡು. ಇಜ್ಜಿಂದಿತ್ತಂಡ ಪೊಸ ಪ್ರಪಂಚ ಎಂಚ ಬರ್ಪುಂಡು ಪರತ್ ರಡ್ಡನೆ ಪಾತೆರ ಎಂಚಿನ ತೂಪೆರು. ವರ್ಷದ ಅಂತ್ಯವಾದುಂಡತ್ತೆ ತೂಲೆ ಬಾಪ್ತಾದ ಮಸ್ತ್ ಶಬ್ದನು ಪಂತೆರು ಮಾತೆರ್ಲ ಪಂದ್ ಪನ್ಪುಜೆರು ಬಹುತೇಕರು ಪಂಡ ಮಸ್ತ್ ಜನ ಪಂದ್ ಪಣೊಂದುಲ್ಲೆರ್. ಅಂಚಂದು ರಡ್ಡನೆ ಪಾತೆರ ಎಂಚಿನ ತೂಪೆರು ದಯಪಂಡ ಕಾರಣನು ನಿವಾರಣೆ ಮಲ್ಪುನಗನೇ ಪೊಸ ನಿರ್ಮಾಣ ಆದುಪ್ಪುಂಡು ಪಂದ್. ಐದವರ ರಡ್ಡನೆ ಕಾರಣ ಜೋಕ್ಲಟಿಗೆ ಭಿನ್ನ ಭಿನ್ನ ರೂಪೊಡು ತೂಯೆರು. ಕೆಲವೆರಡ ಮಸ್ತ್ ರಾಯಲ್ ರೂಪದ ಜೋಕ್ಲಟಿಗೆನು ತೂಯೆರು. ಒಂಜಿ ಶಬ್ದ ಜೋಕ್ಲಟಿಗೆದ ಕಾರಣ ಮಾತಲ ನಡಪುಂಡು. ದಯಪಂಡ ಸಾಕಾರಡಂತೂ ಪ್ರತಿಯೊರನ ಪ್ರತಿ ಕರ್ಮ ಏರು ಸಹ ತೂಯರ ಸಾಧ್ಯ ಇಜ್ಜಿ. ಸಾಕಾರ ಬ್ರಹ್ಮ ಸಹ ಸಾಕಾರಡು ತೂಯರೆ ಸಾಧ್ಯ ಆದುಪ್ಪುಜಿ. ಆಂಡ ಇತ್ತೆ ಅವ್ಯಕ್ತ ರೂಪೊಡು ಇಷ್ಟ ಮಲ್ತಂಡ ಪ್ರತಿಯೊರನ ಪ್ರತಿ ಕರ್ಮನು ತೂವೊಲಿ. ಗಾಯನ ಉಂಡತ್ತೆ ಪರಮಾತ್ಮಗ್ ಸಾವಿರಾರು ಕಣ್ಣುಲು ಲಕ್ಷಾಂತರ ಕಣ್ಣುಲು ಲಕ್ಷಾಂತರ ಕೆಪಿಕುಲು ಉಂಡು.
ಇತ್ತೆ ನಿರಾಕಾರ ಅಂಚೆನೆ ಅವ್ಯಕ್ತ ಬ್ರಹ್ಮ ರಡ್ಡ್ ಜನಲ ಜೊತೆ ಜೊತೆ ತೂವೊಲಿ. ಏರೇ ಏತೆ ಮುಚ್ಚಿದ್ದೀಪೆರ್, ರಾಯಲ್ಟಿರ್ದಲ ಮುಚ್ಚಿದೀಪೆರ್. ಸಾಧಾರಣ ರತ್ತು ಜೋಕ್ಲಟಿಕೆ ಒಂಜಿ ಮಲ್ಲ ರೂಪೊಡುಪ್ಪುಂಡು, ನನೊಂಜಿ ಸೂಕ್ಷ್ಮ ರೂಪೊಡುಪ್ಪುಂಡು. ಶಬ್ದ ರಡ್ಡೆಟ್ಲ ಒಂಜೇ ಆದುಂಡು. ಮಾತಲ ನಡಪುಂಡು. ಎಂಚಿನ ಆಪುಂಡು ಪಂದ್ ತೂವೊಂದು ಬುಡ್ತೆ. ಎಂಚಿನ ಆಪುಜಿ. ಇತ್ತೆಂತೂ ನಡಪುಲೆ. ಐರ್ದ್ ಬೊಕ್ಕ ತೂಪುನವು ಇಂದು ಜೋಕ್ಲಟಿಗೆದ ಸಂಕಲ್ಪಲ ಆದುಂಡು. ಬಾಪ್ದಾದ ಬೋಡಾಂಡ ಮಾತೆರೆಗ್ಲ ಪನೊಲಿ, ಆಂಡ ನಿಕುಲು ಪನ್ಪರತ್ತೆ ಒಂತೆ ಮರ್ಯಾದೆನ್ ಒರಿಪಲೆ ಪಂದ್. ಐರ್ದಾವರ ಬಾಪ್ದಾದ ಸಹ ಮರ್ಯಾದೆನ್ ಒರಿಪವೆರ್. ಆಂಡ ಈ ಜೋಕ್ಲಟಿಗೆ ಪುರುಷಾರ್ಥನು ತೀವ್ರವಾದ್ ಮಲ್ಪೆರೆ ಸಾಧ್ಯ ಇಜ್ಜಿ. ಪಾಸ್ ವಿತ್ ಆನರ್ ಮಲ್ಪೆರೆ ಸಾಧ್ಯ ಇಜ್ಜಿ. ಎಂಚ ಸ್ವಯಂ ಯೋಚನೆ ಮಲ್ತೊಂದುಲ್ಲರತ್ತೆ. ಮಾತಲ ನಡಪುಂಡು, ರಿಸಲ್ಟ್ ನಡತುದು ಬುಡ್ಪುಂಡು. ಆಂಡ ರಾಯರೆ ಸಾಧ್ಯ ಇಜ್ಜಿ. ಕೇಂದರತ್ತೆ. ವಾ ರಡ್ಡ್ ಪಾತೆರನು ತೂಯೆರ್. ಪರಿವರ್ತನೆಡ್ ಒವ್ವಾಂಡಲ ಒಂಜಿ ರೂಪೊಡು ಪ್ರತಿಯೊರ್ಲ ಬೇತೆ ಬೇತೆ ರೂಪದ ಜೋಕ್ಲಟಿಗೆ ಉಂಡು. ಆರ್ ಸಮಯ ಬಾಪ್ದಾದ ತೆಲ್ತೊಂದುಪ್ಪೆರ್. ಜೋಕುಲು ಪನ್ಪೆರ್ ತೂಕ ಎಂಚಿನ ಆಪುಂಡು. ಬಾಪ್ದಾದ ಸಹ ಪನ್ಪೆರ್ ಎಂಚಿನ ಆಪುಂಡು ನಿಕುಲೇ ತೂವೊನ್ಲೆ. ಇನಿ ಇಂದೆನ್ ದಾಯೆಗ್ ಪಂತೆ ದಾಯೆ ಪಂಡ ಇಷ್ಟ ಮಲ್ತರು ಇಷ್ಟ ಮಲ್ಪಂದೆ ಉಪ್ಪುಲೆ. ಬಲವಂತ ಆದಾಂಡಲ ನಿಕ್ಲೆನ್ ತಯಾರು ಮಲ್ಪೊಡು. ಅಂಚೆನೆ ನಿಕುಲು ತಯಾರಾವೊಡು. ಇನಿ ಒಂತೆ ಕಠಿಣವಾದ್ ಪಂತೆ ದಾಯೆ ಪಂಡ ನಿಕುಲು ಯೋಜನೆನ್ ತಯಾರು ಮಲ್ಪರು. ಇಂದೆನ್ ಮಲ್ಪುವೆ ಐನ್ ಮಲ್ಪುವೆ ಆಂಡ ಕಾರಣ ನಿವಾರಣೆ ಆಪುಜಿ ಪಂಡ ಟೆಂಪರರಿ ಆದ್ ಬುಡ್ಪುಂಡು. ಐರ್ದ್ ಬೊಕ್ಕ ಒವ್ವೇ ಪಾತೆರ ಬತ್ತು ಬುಡ್ಂಡ ಪನ್ಪರು ಪಾತೆರನೆ ಈ ರೀತಿ ಇತ್ತುಂಡತ್ತೆ, ಕಾರಣನೇ ಈ ರೀತಿ ಇತ್ತುಂಡು, ಎನ್ನ ಲೆಕ್ಕಾಚಾರನೆ ಈ ರೀತಿ ಉಂಡು. ಆಯ್ನೆರ್ದವರ ತಯಾರಾವೊಡಾಪುಂಡು. ಒಪ್ಪಿಗೆ ಉಂದುವೇ ಅತ್ತೆ. ಶಿಕ್ಷಕರೇ ಒಪ್ಪಿಗೆ ಉಂಡೆ, ವಿದೇಶಿಯರೇ ಒಪ್ಪಿಗೆ ಉಂಡೆ. ಬಾಪ್ದಾದ ಪನ್ಪೆರ್ ಆವೊಡಾಪುಂಡು. ಐರ್ದ್ ಬೊಕ್ಕ ಪೊಸ ಶತಮಾನೊಡು ಆದ್ ಬುಡಿಯೆ ಪಂದ್ ಪನ್ಪರು. ಸರಿಯತ್ತೆ. ಕಡಿಮೆ ಪಂಡ ಕಡಿಮೆ ಸಮಯ ದೆತೊನೊಡು. ಆಂಡಲ ಸಹ ಬಾಪ್ದಾದ ಬತ್ತುದು ಒಂಜಿ ವರ್ಷನು ಕೊರೊಂದುಲ್ಲೆರ್. ಇತ್ತೆಂತೂ ಸಹಜ ಅತ್ತೆ. ಆರಾಮವಾದ ಮಲ್ಪುಲೆ. ಆರಾಮದ ಅರ್ಥವಾದುಂಡು ಆ ರಾಮ ಪಂಡ ಬಾಬನು ನೆನಪು ಮಲ್ಪುಲೆ. ಐರ್ದ್ ಬೊಕ್ಕ ಮಲ್ಪುನವು ಆ ಹಾಸಿಗೆದ ಮಿತ್ತ್ ಮಲ್ಪುನ ಆರಾಮ ಮಲ್ಪೊಡ್ಚಿ. ಬಾಪ್ದಾದಗ್ ನಿಕುಲ್ನೊಟ್ಟಿಗೆ ಮಸ್ತ್ ಪ್ರೀತಿ ಉಂಡೆ ಅತ್ತು ನಿಕುಲ್ನ ಪ್ರೀತಿ ಬಾಬಾರ್ದಲ ಜಾಸ್ತಿ ಉಂಡೆ. ಏರ್ನ ಪ್ರೀತಿ ಜಾಸ್ತಿ ಬಾಬನನೆ ಅತ್ತು ನಿಕುಲ್ನವೇ. ಬಾಪ್ದಾದಾಗ ನಿಕುಲ್ನ ಮಾತೆರ್ನಲ ಮಿತ್ತ್ ನಿಶ್ಚಯ ಉಂಡು. ನಿಕುಲು ಮಾತ ಜೋಕುಲು ಪ್ರೀತಿದ ರಿಟರ್ನ್ ಅವ್ಯಕ್ತ ಬ್ರಹ್ಮ ಬಾಬನ ಸಮಾನ ಅವಶ್ಯವಾದ ಆಪರು ಆಪರು ಅತ್ತೆ. ಬಾಪ್ದಾದ ಬುಡ್ಪುಜೆರ್. ಪ್ರೀತಿ ಉಂಡು ಅತ್ತೆ. ಏರ್ನೊಟ್ಟಿಗೆ ಪ್ರೀತಿ ಉಂಡು ಆರ್ನ ಜೊತೆನು ಪಂದ್ ಬುಡ್ರೆ ಆಪುಜಿ. ಐರ್ದವರ ಬ್ರಹ್ಮ ಬಾಬಾಗ ನಿಕುಲ್ನ ಮಿತ್ತ್ ಮಸ್ತ್ ಪ್ರೀತಿ ಉಂಡು. ನಿಕ್ಲೆಗಾದ್ ಕಾತೊಂದುಪ್ಪೆರ್. ಏಪ ಎನ್ನ ಜೋಕುಲು ಬರ್ಪೆರ್ ಸಮಾನಂತೂ ಆಪೆರತ್ತೆ. ಬ್ರಹ್ಮ ಬಾಬಾ ಒಂಜಿ ಆತ್ಮಿಕ ವಾರ್ತಾಲಾಪನು ಪನ್ಪೆರ್. ಬ್ರಹ್ಮ ಬಾಬಾ ಶಿವ ಬಾಬನೊಟ್ಟಿಗೆ ಪನ್ಪೆರ್ ನಿಕುಲು ಜೋಕ್ಲೆರ್ದ್ ದಿನಾಂಕನು ನಿಗದಿ ಮಲ್ಪುಲೆ. ಯಾನ್ ಓಡೆ ಮುಟ್ಟ ಪ್ರಾಕ್ಟೀಸ್ಡ್ ಅತ್ತಂಡ ಪ್ರತಿ ಕ್ಷಣೊಟು ಉಪ್ಪಡು ಈ ದಿನಾಂಕನು ನಿಗದಿ ಮಲ್ಪುಲೆ.
ಅಪಗ ಶಿವಬಾಬಾ ಎಂಚಿನ ಪನ್ಪೆರು ತೆಲ್ತೊಂದುಪ್ಪೆರು. ಬಾಪ್ತಾದ ಅಂಡಲ ಸಹ ಪನ್ಪೆರು ಜೋಕುಲೆ ದಿನಾಂಕನು ನಿಗದಿ ಮಲ್ಪುರ. ಬಾಪ್ತಾದ ಮಲ್ಪುಜೆರು. ಬ್ರಹ್ಮ ಬಾಬಾ ಮಸ್ತ್ ನೆನಪು ಮಲ್ಪೆರು. ಐರ್ದಾವರ ದಿನಾಂಕನು ನಿಗದಿ ಮಲ್ಪರ. ಪೊಸ ವರ್ಷಡು ಈ ರೀತಿ ಸಮಾನಾಪನ ದೃಢ ಸಂಕಲ್ಪ ಮಲ್ಪೆ. ಲಕ್ಷಡು ಇಡೀ ಎಂಕುಲು ಪರಿಸ್ತೆ ಆವೊಡು. ಇತ್ತೆ ಪರತ್ ಪಾತೆರನು ಸಮಾಪ್ತಿ ಮಲ್ಪುಲೆ. ತಮ್ಮ ಅನಾದಿ ಅಂಚನೆ ಆದಿ ಸಂಸ್ಕಾರ ನಿಮರ್ಜೆ ಮಲ್ಪುಲೆ. ಸ್ಮೃತಿ ತುದಿ ಒನ್ಲೆ ತಿರ್ಗೊಂದು ಬಲ್ತೊಂದು ಯಾನು ಬಾಬನ ಸಮಾನ ಪರಿಸ್ಥೆ ಆದುಲ್ಲೆ. ಎನ್ನ ಪರತ್ ಸಂಸ್ಕಾರದೊಟ್ಟಿಗೆ ಪರತ್ ಪಾತೆರದೊಟ್ಟಿಗೆ ಹೂವೆ ಸಂಬಂಧ ಇಜ್ಜಿ ತೆರಿಂಡೆ. ಈ ಪರಿವರ್ತನೆದ ಸಂಕಲ್ಪಗು ನೀರು ಪಾಡೊಂದುಪ್ಪುಲೆ. ಎಂಚ ಬೀಜಗು ನೀರು ಬೋಡಾಪುಂಡು, ಬೊಲ್ಪು ಬೋಡಾಪುಂಡು, ಅಪಗನೆ ಫಲ ತಿಕ್ಕುಂಡು. ಐದವರ ಈ ಸಂಕಲ್ಪಗು ಬೀಜಗು ಸ್ಮೃತಿದ ನೀರನ್ನು ಅಂಚನೆ ಬೊಲ್ಪುನು ಕೊರೊಂದುಪ್ಪುಲೆ. ಕುಡ ಕುಡ ರಿವೈಸ್ ಮಲ್ಪುಲೆ. ಬಾಪ್ತಾದನೊಟ್ಟಿಗೆ ಎನ್ನ ಪ್ರತಿಜ್ಞೆ ಎಂಚಿನಾದುಂಡು. ಎಡ್ಡೆ ವಿಷಯ. ನಾಲು ಕಡೆತ ಮಹಾನ್ ಆತ್ಮಲೆಗ್ ಸದಾ ಪರಿವರ್ತನೆದ ಶಕ್ತಿಯನ್ನು ಪ್ರತಿ ಸಮಯ ಕಾರ್ಯಡು ಉಪಯೋಗ ಮಲ್ಪುನಂಚಿನ ವಿಶ್ವ ಪರಿವರ್ತಕ ಆತ್ಮಲೆಗ್ ಸದಾ ದೃಢ ನಿಶ್ಚಯದ ಪ್ರತ್ಯಕ್ಷ ಸ್ವರೂಪನು ತೊಜಿಪವನಂಚಿನ ಬ್ರಾಹ್ಮಣ ಸೋ ಪರಿಸ್ತ ಆತ್ಮಲೆಗ್ ಸದಾ ಓರಿ ಬಾಬಾ ಬೇತೆ ಏರ್ಲ ಇಜ್ಜಿ. ಬಾಬನ ಸಮಾನ ಆಪುನಂಚಿನಕ್ಲೆಗ್ ಬಾಬನ ಪ್ರೀತಿದ ರಿಟರ್ನ್ ಕೊರ್ಪುನಂಚಿನ ಮಹಾವೀರ ಆತ್ಮಲೆಗ್ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ನಮಸ್ತೆ. ನಾಲ್ ಕಡೆತ ಜೋಕುಲೆಗ್ ಪೊಸ ವರ್ಷ ಪೊಸ ಯುಗತ ಪೊಸ ಜೀವನದ ಶುಭಾಶಯಲು ಶುಭಾಶಯಲು ಶುಭಾಶಯಲು. ಈ ಪೊಸ ವರ್ಷಡು ಬ್ರಹ್ಮ ಬಾಬನ ಮೂಲಕ ಉಚ್ಚಾರಣೆಯಾಯಿನಂಚಿನ ಮಹಾವಾಕ್ಯನು ಸದಾ ನೆನಪು ದೀವೊನ್ಲೆ. ನಿರಾಕಾರಿ ನಿರಂಕಾರಿ ಜೊತೆಟು ನವ ನಿರ್ಮಾಣ ಸಾದಿ ಸದಾ ನಿರ್ಮಾಣ ಅಂಚನೆ ನಿರ್ಮಾಣದ ಕರ್ತವ್ಯದ ಸಮತೋಲನ ದೀವೊಂದು ರಾವೊಂದು ಉಪ್ಪುಲೆ. ಈ ವರ್ಷಡು ವಿಶೇಷವಾದ ಸ್ವಪರಿವರ್ತನದ ವಿಶೇಷತೆಯನ್ನು ಎದುರುಡು ದೀವೊನೊಂದು ರಾವೊಂದು ಅಂಚನೆ ರಾಪಾವೊಂದು ಉಪ್ಪುಲೆ. ಸದಾ ಬ್ರಹ್ಮ ಬಾಬನು ಪ್ರತಿಯೊಂಜಿ ಹೆಜ್ಜೆಡು ಫಾಲೋ ಫಾದರ್ ಮಲ್ತೊಂದು ಉಪ್ಪುಲೆ. ಶುಭಾಶಯಲು ಶುಭಾಶಯಲು ಪದಮದಾತ್ ಶುಭಾಶಯಲು. ಎಡ್ಡೆ ವಿಷಯ. ಸ್ವಯಂನ ವರದಾನ ಸ್ವಯಂನ ಚಕ್ರನು ತೆರಿದು ಜ್ಞಾನಿ ಆತ್ಮಾಪುನ ಪ್ರಭು ಪ್ರಿಯ ಭವ. ಈ ಸೃಷ್ಟಿ ಚಕ್ರಡು ಆತ್ಮದ ಎಂಚೆಂಚಿನ ಪಾತ್ರ ಉಂಡು ಐನು ತೆರಿಯುನವು ಪಂಡ ಸ್ವದರ್ಶನ ಚಕ್ರಧಾರಿ ಆಪುನವು. ಇಡೀ ಚಕ್ರದ ಜ್ಞಾನನು ಬುದ್ಧಿಡು ದೀವೊಂದು ಯಥಾರ್ಥ ರೀತಿಡು ಧಾರಣೆ ಮಲ್ಪುನ ಸ್ವದರ್ಶನ ಚಕ್ರನು ತಿರುಗವಣೆ ಆದುಂಡು. ಸ್ವಯಂನ ಚಕ್ರನು ತೆರಿಯುನವು ಪಂಡ ಜ್ಞಾನಿ ಆತ್ಮ ಆಪುನವು. ಇಂಚಿನ ಜ್ಞಾನಿ ಆತ್ಮನೇ ಪ್ರಭು ಪ್ರಿಯಾದುಲ್ಲೆರು. ಅಕ್ಲೆನ ಎದುರುಡು ಮಾಯೆ ಉಂತ್ಯರೆ ಸಾಧ್ಯ ಇಜ್ಜಿ. ಈ ಸ್ವದರ್ಶನ ಚಕ್ರನೇನು ಭವಿಷ್ಯಡು ಚಕ್ರವರ್ತಿ ರಾಜ ಅದು ಮಲ್ತು ಬುಡ್ಪುಂಡು. ಸ್ಲೋಗನ್: ಪ್ರತಿಯೊಂಜಿ ಬಾಲೆ ಬಾಬನ ಸಮಾನ ಪ್ರತ್ಯಕ್ಷ ಪ್ರಮಾಣ ಅಂಡ ಪ್ರಜೆಕುಲು ಮಸ್ತ್ ಬೇಗನೆ ತಯಾರಾದ್ ಬುಡ್ಪೆರು. ಅಚ್ಚ, ಓಂ ಶಾಂತಿ.